ಸರ್, ತಮ್ಮ ಹೆಸರು?
ಬಸವರಾಜ. ನಮ್ಮ ನೇಟಿವ್ ಪ್ಲೇಸ್ ಕುದೇರ್, ಚಾಮರಾಜನಗರ ಹತ್ರ.
ವೋಟಿಂಗ್ ಎಲ್ಲ ಎಲ್ಲಿದೆ ಸರ್?
ಚಾಮರಾಜನಗರ.
ಚಾಮರಾಜನಗರ. ಹಂಗಾದ್ರೆ ನೀವು ಚಾಮರಾಜನಗರ ಅಂತಂದ್ರೆ ಶ್ರೀನಿವಾಸ್ ಪ್ರಸಾದ್ ಎಂ ಪಿ.
ಹಾಂ ಹಾಂ ಸಾರ್, ಯಾವುದೇ ಗೌರ್ಮೆಂಟ್ ಬರ್ಬಿಡಿ, ಜನಕ್ಕೆ ಅನುಕೂಲ ಆಗೋ ರೀತಿ ಮಾಡಿಕೊಡ್ಬೇಕು ಸರ್.
ಹಾಂ ಹಾಂ
ಒಂದು ಆಹಾರ ಪದಾರ್ಥ ರೈಟ್ಗಳು ಕಮ್ಮಿ ಮಾಡಬೇಕು, ಅದು ನಮಗೆ ಬೇಕಾಗಿರೋದು.
ಹೌದು.
ಫ್ರೀ ಕೊಟ್ಬಿಟ್ಟು ಯಾಕೆ ಪ್ರಯೋಜನ ಇದು? ದಾ ದಾರುಣವಾಸಿಗಳನ್ನೆಲ್ಲ ಜಾಸ್ತಿ ಮಾಡಿಬಿಟ್ಟು ಎಲ್ಲನೂ ಇದು ಕೊಟ್ಟಿವಿ ಅಂತ ಅನ್ನೋದು ಯಾರಿಗೋ ಸೇರುತ್ತೆ, ಯಾರಿಗೋ ಇದಾಯ್ತದೆ. ಮಧ್ಯವರ್ತಿ ಜನಕ್ಕೆ ಏನು ಅನುಕೂಲ ಇದೆ ಸರ್? ಅದು ಯಾವುದೇ ಪದಾರ್ಥವಾಗ್ಬಿಡಿ, ಅದಕ್ಕೊಂದು ಬೆಲೆ ಅನ್ನೋದು ಇರಬೇಕು, ಗೌರವ ಇರಬೇಕು ಅದಕ್ಕೆ. ಬಸ್ಸಿಗೆ ನೂರು ರೂಪಾಯಿ ಇದೇನೆ, ಐವತ್ತು ರೂಪಾಯಿ ಮಾಡಿ, ಅದಕ್ಕೊಂದು ಬೆಲೆ ಇರಬೇಕು.
ಹ್ಞೂ
ಕರೆಂಟು ಫ್ರೀ ಕೊಡೋದು ಬೇಡಿ, ಅದಕ್ಕೂ ನಿಗದಿತ ಮಾಡಿ, ಎಲ್ಲರೂ ಕಟ್ಟಬೇಕು, ಒಂದು ಇದಾಗಿ ಕಮ್ಮಿಯಾಗಿ ಮಾಡಬೇಕು. ಅದು ಬಿಟ್ಬಿಟ್ಟು ಇದು ಕೊಡ್ತೀವಿ ಅದು ಕೊಡ್ತೀವಿ ಅಂದರೆ ಸೊಸೈಟಿಗೆ ಸಾಮಾನು ಕೊಡ್ತಾರಲ್ಲ, ಅಕ್ಕಿ ರಾಗಿ ಜೋಳ ಒಂದೇ ಇರೋದು, ಇನ್ನು ಬಾಕಿ ದಿನಸಿಗಳಿಲ್ವ? ಕೊಡಿ, ಹಸಿರು ಕಾಳು ಕೊಡಿ, ಬೇಳೆ ಕೊಡಿ, ಅಲಸಂದೆ ಕೊಡಿ, ಉದ್ದು ಕೊಡಿ, ಮೊದಲೆಲ್ಲ ಕೊಡ್ತಿರ್ಲಿಲ್ವ?
ಹ್ಞೂ
ಕೊಡಿ ಅದನ್ನು. ಅಕ್ಕಿನೇ ಕೊಡಬೇಕು ಅನ್ನೋದೇನಿದ್ದು, ಅದು ಐದು ಕೆ ಜಿ ಕೊಡಿ, ಇದು ಸ್ವಲ್ಪ ಕೊಡಿ, ಎಲ್ಲಕ್ಕೂ ಅನುಕೂಲ ಆಗುತ್ತಲ್ವ ಸರ್?
ಹ್ಞೂ
ಆ ಥರ ನೋಡಪ್ಪ ನಮ್ಮ ಯೋಚನೆ ಇರೋದು. ಪ್ರತಿಯೊಬ್ಬರಿಗೂ ಅನುಕೂಲ ಆಗಬೇಕು, ಒಬ್ರಿಗೆಲ್ಲ. ಪದಾರ್ಥಕ್ಕೆ ಬೆಲೆ ಇರಬೇಕು ಯಾವತ್ತು, ಅದೇನೇ ಆದರೂ ಮರ್ಯಾದೆ ಇರೋಲ್ಲ ಯಾವುದೇ ಇದಕ್ಕೂ.
ಹೌದು. ಫ್ರೀ ಕೊಟ್ಬಿಟ್ರೆ ಅದಕ್ಕೆ.
ಫ್ರೀ ಅಂತಂದರೆ ಬಸ್ಸು ಕೂತಿದ್ದವ್ರು ಹತ್ತಾನೆ, ಈಗ ಎಲ್ಲಿಗೆ ಬೇಕಾದ್ರೂ ಹತ್ಕೊಂಡು ಹೊರ್ಟೋಯ್ತಾರೆ ಅವರು.
ಹೌದು.
ಫ್ರೀ, ಇನ್ನೇ ತಿರ್ಗಾಡ್ಕೊಂಬರೋ ನಡೀರಿ ಅಂತಾರೆ, ಅಲ್ಲೇ ಹೋಗಿ ತಿಂಡಿ ತಿನ್ಕೊಂಬರೋ ನಡಿ ಆ ಹೋಟ್ಲೇ ಅಂತಾರೆ.
ಹ್ಞೂ ಹ್ಞೂ
ಬೇಕಾದರೆ ಬೇಡದಿದ್ದಕ್ಕೆಲ್ಲ ನುಗ್ತಾರೆ. ಈಗ ಎಲ್ಲ ಕಡೆ ದೇವಸ್ಥಾನ ಗೀವಸ್ಥಾನ ಎಲ್ಲ ಲೆಕ್ಕ ಹಾಕೊಳ್ಳಿ, ಪ್ರತಿಯೊಂದಕ್ಕೂ ಜನ ಕಿಕ್ಕಿರಿದು ನಿಂತಾರೆ ಮಸ್ತಾಗಿ.
ಹ್ಞೂ
ಅದಕ್ಕೆ ಅದಕ್ಕೊಂದು ಬೆಲೆ ಮಾಡಿ, ಇಷ್ಟು ವರ್ಷದಿಂದ ಇಷ್ಟು ವರ್ಷದವ್ರಿಗೆ ಫ್ರೀ ಕೊಡಿ, ಅನುಕೂಲ ಆಯ್ತದೆ. ಈಗ ಎಷ್ಟೋ ಜನ ಬಸ್ಸಲ್ಲಿ ಓಡಾಡೋಕ್ಕೆ ಆಗಲ್ಲ, ತಿರ್ಗಾಡ್ಕ ತಿರ್ಗಾಡೋಕ್ಕೆ ಆಗಲ್ಲ. ವಯಸ್ಸಾದವರು, ವಿದ್ಯಾರ್ಥಿಗಳು ಯಾರು ಹತ್ತಕ್ಕೆ ಆಯ್ತಾಯಿಲ್ಲ ಬಸ್ಗೆ ಇವಾಗ.
ಹ್ಞೂ ಹೌದು ಹೌದು.
ಇವು ಫ್ರೀ ಕೊಟ್ಟೋದ್ರಿಂದ ಏನು ಅನುಕೂಲ ಆಯಿತು ಅಲ್ವಾ? ಯಾವುದೇ ಒಂದು ಪದಾರ್ಥವಾದರೂ ಒಂದು ಬೆಲೆ ಇರಬೇಕು ಅದಕ್ಕೆ. ಹಾಗಾದರೆ ಅದಕ್ಕೂ ಮರ್ಯಾದೆ ಇರ್ತದೆ. ಫ್ರೀ ಅಂತಂದು ಬೇಕಾ ಬಿಟ್ಟು ಬೇಕಾದ್ರೆ ಮಾಡ್ಬೋದು, ಬೇಡದೇ ಇರಲಿಲ್ಲ, ಹೋಗ ನಾಳೆಗಾರು ಮಾಡ್ಬೋದು ಅಂತಾರೆ. ಬೆಲೆ ಅನ್ನೋದಿದ್ದರೆ ಜವಾಬ್ದಾರಿ ಇರಬೇಕು.
ಹಾಂ. ಹ್ಞೂ
ಯಾರಿಗಾರೋ ಬಿಡಿ, ಮಾಡೋದಕ್ಕೆ ಮಾಡಿ. ಈಗ ಹಾಸ್ಪಿಟ್ಲಿಗೆ ಮಾಡಿ ಕಮ್ಮಿ ರೇಟ್, ಇದು ಫೀಸ್ ತಗೊಳ್ಳೋದು ಕಮ್ಮಿ ಮಾಡಿ, ಲಕ್ಷಗಟ್ಟಲೆ ಆಯ್ತದೆ, ಅದಕ್ಕೊಂದು ಐವತ್ತು ಸಾವಿರ ಮಾಡಿ. ವಿದ್ಯೆ ಇದಕ್ಕೆ ಮಾಡಿ, ಲಕ್ಷಗಟ್ಟಲೆ ಕೊಟ್ಟು ಮಕ್ಕಳುಗಳನ್ನೆಲ್ಲ ಸೇರಿಸ್ಬೇಕು, ಅದನುಕೂಲ ಮಾಡಿ. ನಾಲ್ಕಾರು ವಿದ್ಯಾರ್ಥಿಗಳಿಗೆ ಅನುಕೂಲ, ರೋಗಿಗಳಿಗೆ ಅನುಕೂಲ, ಅದು ಮಾಡಿದ್ರೆ ಆಯ್ತದೆ ನೋಡಿ.
ಹ್ಞೂ ಹ್ಞೂ
ಯಾವುದೇ ಸರ್ಕಾರ ಆಗ್ಬಿಡಿ, ಇಂಥದ್ದು ಅಂಥದ್ದು ಅಂತೆಲ್ಲ, ಯಾವ ಸರ್ಕಾರ ಬಂದರೂ ಅದು ಮಾಡಬೇಕು ಮೇಯ್ನಾಗಿ, ಅಲ್ವ ಹೇಳಿ
ಹೌದು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಚೆನ್ನಾಗಿದೆಯಾ? ಒಪ್ಕೊಂಡಿದ್ದೀರಾ?
ಸರ್? ಎಲ್ಲರೂ ಅಂಥವ್ರೆ, ನಮಗೂ ಮನಸ್ಸು ತೃಪ್ತಿಯಾಗಿದೆ, ಪರವಾಗಿಲ್ಲ. ಈಗ ದೇಶಕ್ಕೆ ಹೊಗಳೋ ಅಂಥದ್ದು ಕಾರ್ಯ ಮಾಡ್ತಾವ್ರೆ ಅವರು.
ಹೌದು, ಅಯೋಧ್ಯೆದಲ್ಲಿ ರಾಮ ಮಂದಿರನೇ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡ್ತಾವ್ರೆ, ಇಡೀ ನಮ್ಮ ಪ್ರಪಂಚಕ್ಕೆ ಇದಾಗೋ ರೀತಿ ನಡೀತಾ ಇದೆ ಅದು. ಎಲ್ಲರಿಗೂ ಅನುಕೂಲ ಆಗ್ತದೆ. ಇಂಥ ಜನಾಂಗ ಅಂಥ ಜನಾಂಗ ಇಲ್ವಲ್ಲ ಅಲ್ಲಿ, ಇವರೇ ಜಾತಿ ಆ ಜಾತಿ ಈ ಜಾತಿ ಏನಿಲ್ಲ, ಸರ್ವರಿಗೂ ಸಮಾನವಾಗಿ ಮಾಡ್ತಾವ್ರೆ.
ಹೌದು.
ಅದು ನಮ್ಮ ಇದಕ್ಕೂ ಇಂಡಿಯಾಕ್ಕೂ ಅನುಕೂಲತೆ.
ಒಂದು ಹೆಸರು ಹೆಸರು ಬರ್ತದೆ. ಮಾಡಿದ್ರೆ ನೋಡಿ ಆ ಥರ ಚಿರವಾಗಿ ಉಳ್ಕೊಳ್ಳೋದು ಅನುಕೂಲತೆ. ಇವ್ರು ಇವ್ರು ಇವರೇ ಬದುಕೋದು ಮಾಡಿದ್ರೆ ಏನು ಪ್ರಯೋಜನ? ನಾಲ್ಕಾರು ಜನಕ್ಕೆ ಕಣ್ಣು ಬೀಳೋ ರೀತಿ ಮಾಡಬೇಕು ಅಲ್ವಾ?
ಏರ್ಪೋರ್ಟ್ ಮಾಡಿದ್ದಾರೆ.
ಹಾಂ, ಏರ್ಪೋರ್ಟ್ ಮಾಡೋರೆ, ಇದು ಇವ್ರದ್ದು ಮಾಡೋರೆ, ಸರ್ದಾರ್ ಇವ್ರದ್ದು ವಲ್ಲಭಾಯ್ ಪಟೇಲ್ರದ್ದು ಮಾಡಿಲ್ವಾ ನೋಡಿ ಮಾಡಿದ್ರು.
ಹಾಂ ಹೌದು, ಸ್ಟ್ಯಾಚ್ಯೂ ಮಾಡಿದ್ದಾರೆ.
ಈಗ ಇಡೀ ಇದಕ್ಕೆಲ್ಲ ಅನುಕೂಲತೆ ಅಲ್ವಾ?
ಹ್ಞೂ ಹ್ಞೂ
ಒಂದು ಪ್ರವಾಸಿ ಮಂದಿರನೇ ಆಯಿತು ಅದು. ಹಾಗೆ ಮಾಡಿದ್ರೆ ಅವ್ರ ಹೆಸರು ಕೊನೆವರೆಗೂ ಉಳ್ಕೈತೆ. ಯಾರು ಮಾಡಿದ್ರು ಇಂಚೋರು ಒಂಚೂರು ಅಂತಿಲ್ಲ. ಅದು
ಈಗ ಅಯೋಧ್ಯೆನಲ್ಲಿ ಇನ್ವೆಸ್ಟ್ಮೆಂಟು ಜಾಸ್ತಿ ಆಗ್ತಾ ಇದೆ ಅಂತ ಬೇರೆ ದೇಶದವರು ಬಂದು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ.
ಇನ್ವೆಸ್ಟ್ ಮಾಡ್ತಾವ್ರೆ ಅಲ್ವಾ?
ಹೌದು, ಡೆವಲಪ್ಮೆಂಟ್.
ಈಗ ಇವ್ರು ಗೌರ್ಮೆಂಟಿಂದ ಏನು ಖರ್ಚು ಮಾಡ್ತಾಯಿಲ್ಲ, ಈಗ ಹೊರಗಡೆಯಿಂದ ಬೇಕಾದಷ್ಟು ದುಡ್ಡು ಬರ್ತಾ ಇದೆ ಅಲ್ಲಿ ಮಾಡೋದಕ್ಕೆ.
ಹ್ಞೂ ಹೌದು ಹೌದು ಹೌದು,
ಹಾಗೆ ಯಾರು ದಾನಿಗಳು ಕೊಡ್ತಾರೆ, ಮಾಡ್ತಾರೆ ನೋಡಿ, ಆ ಥರ ಐಡಿಯಾದಲ್ಲಿ ಮಾಡ್ತಾರೆ, ಡೆವಲಪ್ ಆಗ್ತಾರೆ.
ಡೆವಲಪ್ ಆಗ್ತಾ ಇದೆ ಈಗ. ಅಂತಂದರೆ ಈಗ ಏರ್ಪೋರ್ಟ್ ಎಲ್ಲ ಮಾಡೋದ್ರಿಂದ ಜನರು ಈಗ ಹಿಸ್ಟಾರಿಕಲ್ ಪ್ಲೇಸ್ ಆಯಿತು ಅದು, ಟೂರಿಸಮ್ ಪ್ಲೇಸು.
ಮತ್ತು ಎಲ್ಲ ಅನುಕೂಲ ಅಲ್ವಾ? ಹಾಂ, ಮತ್ತು ಅದೆಲ್ಲ ಅನುಕೂಲ ಅಲ್ವಾ ಸರ್?
ಸೊ
ಅದು ಎಷ್ಟು ಜನಕ್ಕೆ ಎಷ್ಟು ತೊಂದರೆ ಇದೆ ಬಲ್ರಿ ಈಗ. ಯಾವ ಪದಾರ್ಥ ಕಮ್ಮಿ ಇದೆ ಈಗ? ಎಲ್ಲ ಪದಾರ್ಥಗಳು ರೇಟು ಜಾಸ್ತಿ, ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ. ಬಡವ ಬದುಕೋದು ಹೇಗೆ?
ಈಗ ನರೇಂದ್ರ ಮೋದಿಯವರು ಡಿಮಾನಿಟೈಸೇಷನ್ ಮಾಡಿದ್ರು, ಹಣ ಚಲಾವಣೆ ಇಲ್ಲ, ದುಡ್ಡು ಕೈಲಿ ಓಡಾಡದೆ ಇದ್ದಂಗೆ, ಬರೀ ಆನ್ಲೈನಲ್ಲಿ ಮಾಡಿರಿ, ಪೇ ಟಿ ಎಮ್ ಹೋಗಿ ಸ್ಕ್ಯಾನ್ ಮಾಡಿ.
ಹಾಂ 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 ಹ್ಞೂ ಬ್ಯಾಂಕ್ ಏನ ಅನ್ನೋದೇ ಗೊತ್ತಿರಲಿಲ್ಲ ಜನಕ್ಕೆ.
ಹಾಂ
ಇದ್ರ ಟರ್ನ್ ಓವರ್ ಏನು ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಅವ್ರು ಗೊತ್ತು ಮಾಡಿಸ್ತಿರೋದು ಜನ ಬ್ಯಾಂಕ್ ಹೋಗಿ ಮಾಡಿ ಇದನ್ನು ಟರ್ನ್ ಓವರ್ ಮಾಡಬೇಕು ಅನ್ನೋದು ತಿಳುವಳಿಕೆ ಮಾಡಿಕೊಟ್ರು.
ಹೌದು,
ಅದು ಅದು ಸರಿಯೇ. ಈಗ ನಮ್ಮ ಅಂಗಡಿಗೆ ಬಂದು ಒಂದು ಹತ್ತು ರೂಪಾಯಿ ಇತ್ತಕೊಂಡೇ ಮಾಡ್ತಾರೆ.
ಹಾಂ ಹೌದು, ಹೀಗೆ
ಹೇಳೋದು ಅದು ರೊಟೇಷನ್. ನಾವು ಹಂಗೆ ಮಾಡ್ತೀವಿ, ಅವರು ಹಂಗೆ ಮಾಡ್ತಾರೆ, ನಾವು ಹಂಗೆ ಮಾಡ್ತೀವಿ.
ಹೌದು,
ಈಗ ದುಡ್ಡಿದ್ದರೆ ಕಲಾಕಾರರು ಜನ ನೋಡ್ತದೆ, ಏನೂ ಇಲ್ಲ ಬೇಕಾ ಮೊಬೈಲೇ ಇದು ಮಾಡಿಬಿಡ್ಬೋದು, ಯಾವ ಥರ ಎಲ್ಲಾರು ಅನುಕೂಲತೆ ಇದೆ.
ಚಿಲ್ಲರೆ ಭಾಳ ಕಷ್ಟ ಆಗಿತ್ತು. ಹಾಂ, ಮೊದಲು ದುಡ್ಡು ಕಳಿಸ್ಬೇಕು ಅಂತಂದ್ರೆ ಮಗನಿಗೆ ಕಳಿಸ್ಬೇಕು, ಎಲ್ಲ ಓದ್ತಾ ಇದ್ದಾನಪ್ಪ ಅಂದರೆ ಇಲ್ಲಿಂದ
ಹಾಂ, ಏನಿಲ್ಲ ಎ ಟಿ ಎಮ್ ಕಳಿಸ್ತಾ ಅಂದರೆ ಚೆಕ್ನಲ್ಲಿ ಕೊಟ್ಟಾಯ್ತದೆ, ಒಂದು ನಿಮಿಷಕ್ಕೆ ಹೊರ್ಟೋಯ್ತದೆ.
ರೈತರಿಗೆ ಏನು ತೊಂದರೆ ಆಗಿಲ್ಲ, ಯಾರೋ ಆ ಆ ಟೈಮ್ನಲ್ಲಿ ಹಾಂ ಆಗ್ತಾರೆ.
ರೈತರಿಗೆ ಅಕೌಂಟ್ಗೆ ಎರಡೆರಡು ಸಾವಿರ ರೂಪಾಯಿ ಹಾಕ್ತಾರಲ್ಲ ಸರ್ ಅವರು, ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಾಕ್ತಾರಲ್ಲ ಅಕೌಂಟ್ಗೆ. ರೈತರಿಗೂ ಏನೂ ಮೋಸ ಮಾಡಿಲ್ಲ ಅವರು, ಕೊಡ್ತಾರಲ್ಲ ಅವ್ರಿಗೂ, ಇಲ್ಲಿವರೆಗೂ ಕೊಟ್ಕೊಂಬಂದವರಲ್ಲ.
ಮತ್ತು ಇವು ಇವರು ಕೆಲವರು ಅಂತಾರೆ,
ಹಾಂ, ಈ ಗೌರ್ಮೆಂಟು ಆ ಗೌರ್ಮೆಂಟ್ ಸೇರಿ ನಾಲ್ಕು ಸಾವಿರ ಬರ್ತಿತ್ತು.
ಇವರು ಅದನ್ನ ನಿಲ್ಲಿಸರು.
ಈಗ ಇವ್ರು ನಿಲ್ಲಿಸಿದ್ರು. ಈಗ ಅವರು ಮಾಮೂಲಿ ಅದು ಬದಲಿ, ಅದು ಎರಡೆರಡು ಸಾವಿರ ರೂಪಾಯಿ ಬದಲಿ, ಅದು ವರ್ಷಕ್ಕೆ ಮೂರು ಸತಿ ಬರ್ತದೆ, ಅನ್ನ ಆರು ಸಾವಿರ ರೂಪಾಯಿ ಬರ್ತದೆ.
ಹ್ಞೂ ಅದು ಬರ್ತಾ ಇದೆ. ಹಾಂ ಹ್ಞೂ
ಎಲ್ಲ ಅನುಕೂಲತೆ ಮಾಡಿಕೊಟ್ಟವ್ರೆ, ಅವರು ಮಾಡೋರೆ.
ಅಂದರೆ ಮೋದಿ ಡೆವಲಪ್ಮೆಂಟ್ ಮಾಡೋರೆ ಬೇರೆದು ಓವರ್ ಆಲ್ ನೋಡಿದ್ರೆ.
ಹಾಂ.
ಈಗ ತಮ್ಮ ಹೆಸರು ಸರ್?
ನಾಗಣ್ಣ ಅಂತ ಸರ್.
ಯಾವೂರು ಸರ್?
ನಾವು ಟಿ ನರಸೀಪುರ ಮುದ್ದುಬೆರವಂಡಿ ಸರ್.
ಸರ್, ಈಗ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಮೋದಿ ಅವರಿದ್ದಾರೆ, ಮುಂದಿನ ಎಲೆಕ್ಷನಲ್ಲಿ ಅವರೇ ಬಂದರೆ ಒಳ್ಳೇದಾ ಅಥವಾ ಅವರ ಅಭಿವೃದ್ಧಿ ಮೆಚ್ಕೊಂಡಿದ್ದೀರಾ, ಬೇರೆ ಯಾರು ಬರ್ಬೇಕಾ ಸರ್?
ಹಾಂ, ಅವ್ರೇನಂತ ಏನು ಮಾಡಿಲ್ವಲ್ಲ ಸರ್, ಅಂಥ ಕೆಲಸ ಏನು ಮಾಡೇ ಇಲ್ಲ ಅವರು.
ಅಂದರೆ ಬೇರೆಯವರು ಈಗ ಕಾಂಗ್ರೆಸ್ಸಿಂದ ಅಥವಾ
ಯಾ ಹಾಂ, ಕಾಂಗ್ರೆಸ್ಸಿಂದ ಬಂದು ನಡೀತವೆ.
ಹಾಂ ಕಾಂಗ್ರೆಸ್ಸಿಂದ ಈಗ ರಾಹುಲ್ ಗಾಂಧಿ ಇದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತಾ ಇದ್ದಾರೆ.
ಹೌದು ಹೌದು,
ಅವ್ರ್ಯಾರು ಬಂದ್ರೆ ಅನುಕೂಲ ಆಗುತ್ತೆ ಅಂತಾರೆ.
ಅನುಕೂಲ ಆಯ್ತು ಸರ್. ಅವ್ರು ಬಂದರೆ ಅನುಕೂಲ ಆಗೋದು, ಬಡವ್ರಿಗೆ ಅನುಕೂಲ ಆಗ್ಬೇಕಾದ್ರೆ ಅವ್ರು ಬಂದರೆ. ಈ ಮೋದಿ ಅಂದರೆ ದೊಡ್ಡವರು, ಲೀಡ್ರು, ಅಂಥವ್ರು ಇಂಥವ್ರು, ಈ ದೊಡ್ಡ ದೊಡ್ಡ ಕಂಪ್ನಿಯವ್ರು ಮಾತ್ರ ಉದ್ಧಾರ ಆಯ್ತಾರೆ.
ಹ್ಮ್
ಈ ಬಡವರೆಲ್ಲ ಬಡವರಾಗಿ ಉಳ್ಕೋತಾರೆ. ಇನ್ನೊಂದು ಇನ್ನೊಂದು ಹತ್ತು ವರ್ಷ ಇದೇ ಬಿ ಜೆ ಪಿ ಬಂದ್ರೆ ಎಲ್ಲ ಬಡವರಾಗಿ ಉಳ್ಕೋತಾರೆ.
ಹ್ಮ್
ಅವ್ರೇನು ಮಾಡಲ್ಲ ಅವರು.
ಬದಲಾವಣೆ ಆಗ್ಬೇಕು ಅಂತ ನಿಮ್ಮ.
ಬದಲಾವಣೆ ಆದರೆ ಸರಿಯಾಗೋದು.
ಈಗ ಇಲ್ಲಿ ಶ್ರೀನಿವಾಸ್ ಪ್ರಸಾದ್ ನಿಮ್ಮ ಕ್ಷೇತ್ರದಲ್ಲಿ ನರಸೀಪುರ ಅಂದ್ರೆ ಶ್ರೀನಿವಾಸ್ ಪ್ರಸಾದ್ ಬರ್ತಾರೆ.
ಹೌದು ಹೌದು, ಚಾಮರಾಜನಗರಕ್ಕೆ ಬರ್ತಾರೆ.
ಹಾ ಹಾ ಅವ್ರಿಗೆ ಬಿಜೆಪಿಯಿಂದ ಗೆದ್ದಿರೋದು ಈಗ ಅವರು.
ಹೌದು ಸರ್,
ಅಲ್ಲೂ ನಿಮ್ಗೆ ಕಾಂಗ್ರೆಸ್ಸೇ ಬರಬೇಕು ಅನ್ನೋದು ಅಭಿಪ್ರಾಯ ಒಟ್ನಲ್ಲಿ.
ಹೌದು ಸರ್.
ಹಾ,
ಕಾಂಗ್ರೆಸ್ ಬರ್ತದ ಬಿಡಿ ಸರ್.
ಸಿದ್ದರಾಮಯ್ಯನವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಓ ಫುಲ್ ಮೆಚ್ಚಿನಿ ಸರ್.
ಅವರ guarantee.
ಅವರಿದ್ರೆ ಬಡವರು ಬದುಕಬೇಕಾದ್ರೆ, ಸಿದ್ದರಾಮಯ್ಯರಿದ್ರೆ ಬಡವರು ಬದುಕಬೇಕಾದ್ರೆ, ಅವ್ರು ಬಿಟ್ರೆ ಏನು ಮಾಡೋಕ್ಕಾಗಲ್ಲ ಬಡವರು. ಹೌದು, ನಮ್ಮ ಆಸೆ ಅಷ್ಟೇ ಸರ್ ಇರೋದು. ಬಡವರು ಸಿದ್ದರಾಮಯ್ಯನವರು ಇನ್ನೂ ಒಂದು ಐದು ವರ್ಷ ಇರಬೇಕು ಅನ್ನೋದೇ ಆಸೆ ನಮ್ಗೆ. ಅವ್ರು ಈ ಇದೇ ಲಾಸ್ಟ್ ಚುನಾವಣೆ ಅಂತ ಬೇರೆ ಘೋಷಣೆ ಮಾಡ್ತಾರೆ. ನಮ್ಗೆ ಅವ್ರು ಇದ್ರೆ ಮಾತ್ರ ನಮ್ಮ ಬಡವರು ಬದುಕೋರು ಬದುಕಬೇಕಾದ್ರೆ, ಅಲ್ಲಿವ್ರು ಆಗಲ್ಲ ಸರ್, ಸಾಧ್ಯನೇ ಇಲ್ಲ. ಬಡವರು ಬದುಕಬೇಕಾದ್ರೆ ನಮ್ಮ ಸಿದ್ದರಾಮಯ್ಯ ಇರಬೇಕು, ಕಾಂಗ್ರೆಸ್ ಸರ್ಕಾರ ಇರಬೇಕು ಕರ್ನಾಟಕದಲ್ಲಿ.
Thank you
ಸರಿ ಸರ್.
ಸರ್. ತಮ್ಮ ಹೆಸರು?
ದೀಪಕ್,
ಯಾವ ಊರು ಸರ್?
ಮೈಸೂರು.
ಮೈಸೂರನೇ ಸರ್. ಇಲ್ಲಿ ಪ್ರತಾಪ್ ಸಿಂಹ ಹಾಲಿ ಎಂ ಪಿ ಸರ್. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇನಲ್ಲಿ ಅವರೇನಾದ್ರು ಬರ್ತಾರಾ ಅಥವಾ ಕಾಂಪಿಟೇಷನ್ ಏನಾದ್ರು ಇದೆಯಾ ಸರ್?
ಹ್ಞೂ ನಮ್ಗೆ ಅವ್ರು ಇವ್ರು ಬೇಕು ಅಂತೇನಿಲ್ಲ ಸರ್, ಎಲ್ಲರೂ ಒಳ್ಳೇದಾದರೆ ಸಾಕಷ್ಟೆ.
ಕೆಲಸ ಮಾಡೋರು ಬೇಕು.
ಕೆಲಸ ಮಾಡೋರು ಬೇಕು ಸರ್ ಅಷ್ಟೆ.
ಈಗ
ನಾವು ಆ ಪಕ್ಷ ಈ ಪಕ್ಷ ಅಂತ ಇದು ಮಾಡಲ್ಲ.
ಅಭಿವೃದ್ಧಿ ಏನಾದ್ರು ಮಾಡಿದಾರಾ ಸರ್ ಪ್ರತಾಪ್ ಸಿಂಹ ಅವರು? ಸ್ವಲ್ಪ ಏನಾದ್ರು
ಅವ್ರವ್ರ ಇದಕ್ಕೆ ಅವ್ರವ್ರು ಆಗಿದೆ ಸರ್ ಅಷ್ಟೇ. ಕೆಲವ್ರಿಗೆ ಕಾಣಿಸುತ್ತೆ, ಕೆಲವ್ರಿಗೆ ಕಾಣಿಸಲ್ಲ ಅಷ್ಟೇ.
ಕಾಣಿಸುತ್ತೆ ಏನಾದ್ರು? ಕೇಂದ್ರದಲ್ಲಿ ಮೋದಿ ಮೋದಿ ಆಡಳಿತ ಮೆಚ್ಕೊಂಡಿದ್ದೀರಾ?
ಓಕೆ ಸರ್, ಏನು ಪ್ರಾಬ್ಲಮ್ ಏನಿಲ್ಲ,
ಅಭಿವೃದ್ಧಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅವರು.
ಮಾಡಿದ್ದಾರೆ ಸರ್.
ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರೇ ಮುಂದುವರೆದ್ರೆ ಒಳ್ಳೇದಾ ಅಥವಾ ಏನೇನೋ ಬದಲಾವಣೆ ಏನಾದ್ರು ಆಗ್ಬೇಕು?
ಅವರೇ ಬರಬೇಕು ಇವರೇ ಬರಬೇಕು ಅಂತ ಏನು ನಮ್ಮ ಇದರಲ್ಲಿ ಇಲ್ಲ ಸರ್. ಈಗ ಯಾರು ಅಭಿವೃದ್ಧಿ ಅಭಿವೃದ್ಧಿ ಯಾರು ಮಾಡ್ತಾರೆ ಅವ್ರ ಮೇಲೆ ನಾವು ಇದು ಮಾಡ್ತೀವಿ ಸರ್ ಅಷ್ಟೇ.
Okay sir, thank you.
Thank you.